ಲೂಕನು ಬರೆದ ಸುವಾರ್ತೆ ಪುಸ್ತಕ ಮೊದಲನೇ ಅಧ್ಯಾಯ ನಲವತ್ತೊಂಬತ್ತನೇ ವಚನ. ಶಕ್ತನಾಗಿರುವಾತನು ನನಗೆ ದೊಡ್ಡ ಉಪಕಾರಗಳನ್ನು ಮಾಡಿದ್ದಾನೆ, ಆತನ ನಾಮವು ಪರಿಶುದ್ಧವಾದದ್ದು. ಕರ್ತನಲ್ಲಿರುವ ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ಜೊತೆಯಲ್ಲಿ ಮಾತನಾಡುವವರಾಗಿ ಇದ್ದಾರೆ. ನಿಮ್ಮ ಜೊತೆಯಲ್ಲಿ ಮಾತನಾಡುತ್ತಾ ಇರುವಂಥ ದೇವರು ಸರ್ವಶಕ್ತನು. ಆತನ ಪರಾಕ್ರಮಕ್ಕೂ ಶಕ್ತಿಗೂ ನಾವು ಯಾವುದನ್ನು ಸಹ ಹೋಲಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಹ ದೇವರು ಸಾಮಾನ್ಯದಲ್ಲೇ ಸಾಮಾನ್ಯವಾದಂಥ ನಿಮ್ಮ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾರೆ. ಕೆಲವೊಂದು ಸಮಯದಲ್ಲಿ ನೀವು ಅಂದುಕೊಳ್ಳಬಹುದು, ನಾನು ಬಲಹೀನಳು, ಬಲಹೀನನು, ನಾನು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇರುವಂಥವಳು, ಬಾರದೇ ಇರುವಂಥವನು, ನನ್ನ ಕುಟುಂಬದಲ್ಲೂ ಸಹ ಉತ್ತಮವಾದಂಥ ಸ್ಥಾನಮಾನಗಳು ನನಗಿಲ್ಲ, ನನ್ನ ಯಾವ ಮಾತುಗಳನ್ನು ಸಹ ಕೇಳಿ ಅದರಂತೆ ನಡೆಯೋರಿಲ್ಲ ಎಂಬುದಾಗಿ ಹೇಳಿ ನೀವು ಭಾವಿಸ್ತೀರಾ? ಆದರೆ ದೇವರಾಗಿರುವಂಥ ಕರ್ತನು ನಿಮ್ಮನ್ನು ನಂಬುವವರಾಗಿದ್ದಾರೆ. ಏನು ನನ್ನನ್ನು ನಂಬ್ತಾರೆ ಎಂಬುದಾಗಿ ಆಲೋಚನೆ ಮಾಡ್ತೀರಾ? ಹೌದು, ನಿಮ್ಮನ್ನು ನಂಬಿ ನಿಮಗೋಸ್ಕರವಾಗಿ ಅವರ ರಕ್ತವನ್ನು ಸುರಿಸಿದ್ದಾರೆ. ಮಾತ್ರವಲ್ಲದೆ ತಾಯಿಯ ಗರ್ಭದಲ್ಲಿ ನೀವು ಪಿಂಡವಾಗಿರುವಾಗಲೇ ನಿಮ್ಮನ್ನು ಆರಿಸಿ ತೆಗೆದುಕೊಂಡು ನಿಮ್ಮ ಒಳಗಡೆ ತನ್ನನ್ನು ಇರಿಸಲಿಕ್ಕಾಗಿ ನಿಮ್ಮನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ನೀವು ದೇವರಿಗೆ ಆಲಯ. ಹಾಗಾಗಿ ದೇವರಾಗಿರುವಂಥ ಕರ್ತನು ನಿಮ್ಮಲ್ಲಿ ವಾಸ ಮಾಡಲಿಕ್ಕಾಗಿ ಬಯಸ್ತಾರೆ. ಮರಿಯಳಲ್ಲಿ ದೇವರಾಗಿರುವಂಥ ಯೇಸು ಕರ್ತನು ಅವರು ಆಕೆಯ ಶರೀರದಲ್ಲಿ ಪವಿತ್ರಾತ್ಮನ ಮುಖಾಂತರವಾಗಿ ಬಂದ ಪ್ರಕಾರವಾಗಿ ನಿಮ್ಮ ಶರೀರದಲ್ಲಿಯೂ ಸಹ ಯೇಸು ಕರ್ತನು ವಾಸ ಮಾಡುವವರಾಗಿಯೂ, ನಿಮ್ಮ ಮುಖಾಂತರವಾಗಿ ಇತರರ ರಕ್ಷಣೆ ಹೊಂದುವ ಹಾಗೆಯೂ, ನೀವು ಪ್ರಾರ್ಥಿಸುವಾಗ ಇತರ ಜೀವಿತಗಳನ್ನು ಬದಲಾಯಿಸುವ ಹಾಗೆಯೂ ಕರ್ತನಾಗಿರುವಂಥ ದೇವರು ನಿಮ್ಮನ್ನಿಟ್ಟು ಅವರು ಕಾರ್ಯ ಮಾಡುವವರಾಗಿದ್ದಾರೆ. ಆತನು ನಿಮ್ಮ ಜೀವಿತದಲ್ಲಿ ದೊಡ್ಡ ಉಪಕಾರಗಳನ್ನು ಮಾಡುವವರಾಗಿದ್ದಾರೆ. ಆತನ ನಾಮ ಪರಿಶುದ್ಧವಾದ ನಾಮ. ಆ ಪರಿಶುದ್ಧವಾದ ನಾಮಕ್ಕೆ ನೀವು ಸಹ ನಿಮ್ಮನ್ನು ಸಮರ್ಪಿಸಿಕೊಳ್ಳುವುದಾದರೆ, ನೀವು ಸಹ ಪರಿಶುದ್ಧರಾಗಲಿಕ್ಕಾಗಿ ಒಪ್ಪಿಸಿಕೊಡುವುದಾದರೆ, ಯೇಸು ಕರ್ತನು ನಿಮ್ಮ ಒಳಗಡೆ ಬಂದು ವಾಸ ಮಾಡುತ್ತಾ, ನಿಮ್ಮಲ್ಲಿ ಅವರನ್ನು ಮಹಿಮೆ ಪಡಿಸುತ್ತಾ, ನಿಮ್ಮ ಮುಖಾಂತರವಾಗಿ ಅನೇಕರು ದೇವರಾಗಿರುವಂಥ ಕರ್ತನನ್ನು ಮಹಿಮೆ ಪಡಿಸುವ ಹಾಗೆ ಉಪಯೋಗಿಸುವವರಾಗಿದ್ದಾರೆ. ಪ್ರಾರ್ಥಿಸೋಣವಾ. ಸರ್ವಶಕ್ತನಾದ ದೇವರೇ, ಮರಿಯಳಲ್ಲಿ ನೀವು ಜನಿಸಿದ ಪ್ರಕಾರವಾಗಿ ಅಪ್ಪ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡುತ್ತಾ ಇರುವಂಥ ಇವರೊಬ್ಬೊಬ್ಬರ ಜೀವಿತದಲ್ಲೂ ಶಕ್ತನಾಗಿರುವಾತನು ನೀವು ದೊಡ್ಡ ಉಪಕಾರಗಳನ್ನು ಮಾಡಿ ಇವರ ಜೀವಿತದಲ್ಲಿ ಎದುರು ನೋಡುವಂಥ ಕಾರ್ಯಗಳಲ್ಲಿ ನೀವು ಜಯವನ್ನು ಕೊಟ್ಟು ನಡೆಸ್ರಿ. ಕರ್ತನೆ, ನೀವು ಹಾಗೆ ಮಾಡುತ್ತೀರಿ ನಂಬುತ್ತೇವೆ. ಸ್ತೋತ್ರ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.